ಮದ್ದೂರಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಇಂದು ಕನ್ನಡ ಚಳವಳಿಯ ವಾಟಾಳ್ ನಾಗರಾಜ್ ಅವರು ಕರೆ ನೀಡಿರುವ ಕರ್ನಾಟಕ ಬಂದ್ಗೆ ಬೆಂಬಲಿಸಿ ಮದ್ದೂರು ಬಂದ್ಗೆ ಕರೆ ನೀಡಿತ್ತು. ವರ್ತಕರು ಸ್ವಯಂ ಪ್ರೇರಿತವಾಗಿ ತಮ್ಮ ವಹಿವಾಟು ಸ್ಥಗಿತಗೊಳಿಸಿ ಬಂದ್ ಯಶಸ್ವಿಗೊಳಿಸಿದರು. ಬೆಳಗಾವಿಯ ಸಣ್ಣ ಬಾಳೆಕುಂದ್ರಿ ಗ್ರಾಮದಲ್ಲಿ ರಾಜ್ಯ ಸಾರಿಗೆ ಸಂಸ್ಥೆಯ ಬಸ್ ನಿರ್ವಾಹಕ ಮಹದೇವ್ ಅವರ ಮೇಲೆ ನಡೆದ ಹಲ್ಲೆ ಖಂಡಿಸಿ ಮತ್ತು ರಾಜ್ಯದ ಗಡಿ ಭಾಗದಲ್ಲಿ ಕನ್ನಡಿಗರ ಮೇಲಿನ ದೌರ್ಜನ್ಯ ಖಂಡಿಸಿ ಬಂದ್ಗೆ ಕರೆ ನೀಡಲಾಗಿತ್ತು. ಬಂದ್ ವೇಳೆ ಮಾತನಾಡಿದ ಕನ್ನಡಪರ ಹೋರಾಟಗಾರ ಮನಾ ಪ್ರಸನ್ನ ಅವರು, ಕನ್ನಡಿಗರ ಮೇಲೆ ಹಲ್ಲೆ ನಡೆಸುವ ಮರಾಠಿಗರ ಮೇಲೆ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು ಅಂತ ಆಗ್ರಹಿಸಿದರು. ಕನ್ನಡಿಗರ ಮೇಲೆ ದೌರ್ಜನ್ಯಕ್ಕೆ ಕುಮ್ಮಕ್ಕು ನೀಡ್ತಾ ಇರುವ ಎಂಇಎಸ್ ಸಂಘಟನೆ ನಿಷೇಧಿಸಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸಿದರು. ಕನ್ನಡಿಗರ ಹಿತ ರಕ್ಷಿಸಲು ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರಬೇಕು ಎಂದರು.
ಬಲವಂತವಾಗಿ ಅವರಿಗೆ ಒಂದು ಬಣ್ಣವನ್ನ ಎರಚೋದ್ರ ಮೂಲಕ, ಹಲ್ಲೆ ಮಾಡೋದ್ರ ಮೂಲಕ, ಮತ್ತೆ ಒಂದು ಸುಳ್ಳು ಪ್ರಕರಣವನ್ನ ದಾಖಲಿಸೋದ್ರ ಮೂಲಕ ಅವರು ನಮ್ಮ ಒಂದು ಇಡೀ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನ ನಡೆಸೋ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರು ಒಗ್ಗೂಡಿನಿಂದ ಒಂದು ಇದನ್ನು ಖಂಡಿಸಿದ ಮೇಲೆ ಒಂದು ರಾಜ್ಯ ಸರ್ಕಾರವು ಸಹ ಕ್ರಮ ವಹಿಸಲಿಕ್ಕೆ ಒಂದು ಮುಂದಾಳತ್ವವನ್ನು ವಹಿಸಿತು. ಆದ್ರೆ ಅವರು ನಿರಂತರವಾಗಿ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆ ಒಂದು MES ಸಂಘಟನೆ ಏನಿದೆ, ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಅಂತ, ಅದನ್ನ ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ನಿಷೇಧಿಸಬೇಕು. ಮತ್ತೆ ಆ ಒಂದು ಸಂಘಟನೆಯಿಂದ ಏನು ದೌರ್ಜನ್ಯ ಎಸಗಿದ್ದಾರೆ, ಮತ್ತೆ ನಮ್ಮ ಕನ್ನಡದ ಮೇಲೆ ಒಂದು ಹಲ್ಲೆಯನ್ನು ಮಾಡ್ತಕ್ಕಂಥದ್ದಾಗ್ಬೋದು, ಇನ್ನಿತರ ಒಂದು ದೇಶದ್ರೋಹ, ನಾಡದ್ರೋಹ ಕೆಲಸವನ್ನು ಏನ್ ಮಾಡ್ತಾರೆ ಅಂತವ್ರ ಮೇಲೆ ಗೂಂಡಾ ಕಾಯ್ದೆಯನ್ನ ಪ್ರಯೋಗ ಮಾಡಬೇಕು, ಅವ್ರ ಮೇಲೆ ದಾಖಲಿಸಬೇಕು ಅಂತ ಈ ಮೂಲಕ ರಾಜ್ಯ ಸರ್ಕಾರವನ್ನ ನಾವು ಆಗ್ರಹಿಸ್ತೇವೆ.
ನೋಡ್ತಾ ಸುಮ್ಮನೆ ಕುತ್ಕೋಬಾರ್ದು. ದಯವಿಟ್ಟು ಕನ್ನಡಿಗರಿಗೆ ಬೆಂಬಲ ಕೊಡಬೇಕು. ನಮ್ಮ ಕರ್ನಾಟಕ, ಕರ್ನಾಟಕ ಅಂತ ಅನ್ಬೇಕಾದ್ರೆ ಈ ಕನ್ನಡ ನಾಡಿನ ಒಂದು ಕನ್ನಡ ಭಾಷೆ ಮೇಲೆ ಕರ್ನಾಟಕ ಅಂತ, ಕರುನಾಡು ಅಂತ ಆಗಿದೆ, ಕರುನಾಡು ಕರ್ನಾಟಕ ಅಂತ ಆಗಿದೆ. ಇದು ಉಳ್ಕೋಬೇಕು ಅಂತಂದ್ರೆ ನಮ್ಮ ಕರ್ನಾಟಕ ಕನ್ನಡದವರೆಗೂ ಕರ್ನಾಟಕ ನಮ್ಮ ಭಾಷೆ, ನಮ್ಮ ಜಲ ನಮ್ಮದು ಅಂತ ಅನ್ನೋದಕ್ಕೆ ನಮ್ಮ ಸ್ವಾಭಿಮಾನ ಉಳಿಸ್ಕೊಡ್ಬೇಕು ಅಂತ ಈ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ.
ಪ್ರತಿಭಟನೆಯಲ್ಲಿ ತೆಂಗು ಬೆಳೆಗಾರರ ಸಂಘದ ಅಧ್ಯಕ್ಷ ಚನ್ನಸಂದ್ರ ಲಕ್ಷ್ಮಣ್, ನಲ್ಲಿ ಕೃಷ್ಣ, ದೇಶಹಳ್ಳಿ ಬೋರಣ್ಣ, ಗೊರವನಹಳ್ಳಿ ಪ್ರಸನ್ನ, ಮಹಿಳಾ ಪರ ಹೋರಾಟಗಾರ್ತಿ ರಜನಿ ರಾಜ್, ಗ್ರಾಮ ಪಂಚಾಯತ್ ಸದಸ್ಯೆ ನಳಿನ, ಶಂಕರಪುರ ಅವಿನಾಶ್, ತಗ್ಗಳ್ಳಿ ಗೋಪಾಲ್, ತೊರೆಶೆಟ್ಟಹಳ್ಳಿ ಪ್ರಸನ್ನ, ನಿವೃತ್ತ ಶಿಕ್ಷಕ ಚೆನ್ನಪ್ಪ, ಆಲೂರು ದಲಿತ ಮುಖಂಡರಾದ ಸೋಮನಹಳ್ಳಿ ಅಂದಾನಿ, ಮರಳಿಗ ಶಿವರಾಜು, ಆತಗೂರು ಲಿಂಗಯ್ಯ, ಹುಲಿಗೆರೆಪುರ ಶ್ರೀಧರ್, ದೇಶಹಳ್ಳಿ ಸಿದ್ದರಾಜು, ಚಂದ್ರು, ನಾಡಪ್ರಭು ಒಕ್ಕಲಿಗರ ಸಂಘದ ಅಧ್ಯಕ್ಷ ಶಿವಪ್ಪ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಹಾಗಲಹಳ್ಳಿ ಬಸವರಾಜ್, ಹಾಲು ಉತ್ಪಾದಕರ ಹೋರಾಟ ಸಮಿತಿ ಅಧ್ಯಕ್ಷ ಜಿಕೆ ರಾಜು, ಮದ್ದೂರು ಸತೀಶ್, ಸವಿತಾ ಸಮಾಜದ ಶಶಿ ಇತರರು ಹಾಜರಿದ್ದರು.